So all right, Android iPhone, ಈ ಪ್ರಶ್ನೆ ಎಷ್ಟು ಸುಲಭವಾಗಿ ಕೇಳುತ್ತೋ ಅಷ್ಟೇ ಆನ್ಸರ್ ಡಿಫಿಕಲ್ಟ್ ಆಗಿದೆ. 2024 ಎಂಡ್ ಆಗ್ತದೆ, 2025 ಇನ್ನೇನು ಶುರು ಆಗೋಕ್ಕಿಂತ ಮುಂಚೆ ಯಾವ ಡಿವೈಸ್ ತಗೊಳ್ಬೋದು ಅಂದ್ರೆ ಆಂಡ್ರಾಯ್ಡ್ ಬೆಸ್ಟಾ, iOS ಬೆಸ್ಟಾ? ಈ ಪ್ರಶ್ನೆ ಯಾವಾಗಲೂ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಸೊ ಈ ಪರ್ಟಿಕ್ಯುಲರ್ ವಿಡಿಯೋ ಈ ನಾರ್ಮಲ್ ಯೂಸರ್ಸ್ಗೆ ಬಹಳ ಹೆಲ್ಪ್ ಆಗುತ್ತೆ. So yes, this is Android versus an iPhone. ನೀವೇನಾದ್ರೂ ನನ್ನ ಪರ್ಸನಲ್ ಆಗಿ ಕೇಳಿದ್ರೆ ನಿಮಗೆ iOS ಇಷ್ಟ ಆಗುತ್ತಾ ಅಥವಾ Android ಡಿವೈಸ್ ಇಷ್ಟ ಆಗುತ್ತಾ ಅಂದ್ರೆ ನನಗೆ Android ಡಿವೈಸ್ ಇಷ್ಟ ಆಗೋದು. ಆದ್ರೆ ಒಂದ್ ಹೇಳ್ತೀನಿ, iOS device ನನಗೆ ವಿಡಿಯೋ ಕ್ವಾಲಿಟಿ ತುಂಬಾ ಇಷ್ಟ ಆಗುತ್ತೆ. ಸಿ, ಇದರಲ್ಲಿ ಶೂಟ್ ಮಾಡಿದಾಗ ವಿಡಿಯೋ ಬರೋ ಕ್ವಾಲಿಟಿ ಇದ್ರಲ್ಲಿ ಬರಲ್ಲ ಗುರು. So before we talk about which is the best, ನನಗನ್ಸಿದೇನು ಅಂತಂದ್ರೆ ನಮ್ಗೆ ಈ ಫೋನ್ಸಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಸೊ ಈ ವಿಡಿಯೋ ಯಾರೆಲ್ಲ iPhone ಒಂಥರ ಬ್ರ್ಯಾಂಡ್ ಆಗಿ ನೋಡ್ತಾರೋ ಅಂಥವ್ರಿಗೆ ಇದು ಇಷ್ಟ ಆಗಲ್ಲ. ನಾನು ಅದನ್ನ I would not consider those people in this video. So ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಜಗದೀಶ್, Tech Gadgets in Kannadaಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ನೀವು ನೋಡಾದ್ಮೇಲೆ ಇದು ನಿಜವಾಗ್ಲೂ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿ ಕಂಡಲ್ಲಿ ಈ ವಿಡಿಯೋನ ಶೇರ್ ಕೂಡ ಮಾಡಿ. So it is gonna encourage a lot. So ತಡ ಮಾಡ್ತೀರಾ, let's start the video. So ಎಲ್ಲದಕ್ಕಿಂತ ಮುಖ್ಯವಾಗಿ ಮಾರ್ಕೆಟ್ ಶೇರ್ನ ನೋಡಿದ್ರೆ ಇವಾಗ್ಲೂ ಭಾರತದಲ್ಲಿ ಅಂದ್ರೆ ಇಂಡಿಯಾಲಿ 95% ಆಫ್ the share ಆಂಡ್ರಾಯ್ಡೇ ತಗೊಳುತ್ತೆ. ಅದೇ ನೀವು US ಅಥವಾ ಬೇರೆ ಯುರೋಪಿಯನ್ ಕಂಟ್ರೀಸಲ್ಲಿ ನೋಡಿದಾಗ ಕಂಪ್ಲೀಟ್ಲಿ ಡೆಡ್ ಆಪೋಸಿಟ್ ಗುರು. ಅಂದ್ರೆ 80 to 90% ಅದು iOS device ಆಗಿರುತ್ತೆ, ಸ್ವಲ್ಪ ಪರ್ಸೆಂಟೇಜ್ ಶೇರ್ ಮಾತ್ರ Android ಡಿವೈಸಸ್ ಆಗಿರುತ್ತೆ. ಸೊ ಹಿಂಗೆ ಯಾಕೆ ಅಂತ ನೀವು ಯೋಚನೆ ಮಾಡಿದಾಗ, ಸಿ, ನಮ್ಮ ಇಂಡಿಯಾಲಿ 5,000 ಹಿಡಿದು 1,20,000 1,30,000 ತನಕ Android ಡಿವೈಸಸ್ ಸಿಗುತ್ತೆ. ಆದ್ರೆ iOS device 50,000ದಿಂದನೇ ಸ್ಟಾರ್ಟ್ ಆಗೋದು ಗುರು. 50,000ದಿಂದ ಹಿಡಿದು 1-2 ಲಕ್ಷ ತನಕನೂ ಇದೆ. ಬಟ್ ಈಗ ಅದೆಲ್ಲ ಬದಲಾಗಿದೆ. ಸೊ ಈಗ iOS ಡಿವೈಸ್ಗಳ ಮೇಲೆ ಬಹಳಷ್ಟು EMI options ಇರೋದ್ರಿಂದ ಇಂಡಿಯಾಲೂ ಅದರದ್ದು ಸೇಲ್ಸ್ ಚೆನ್ನಾಗಿ ಆಗ್ತಿದೆ. ಸ್ವಲ್ಪ ಜನ ಈ ಫೋನ್ಸ್ ತೊಗೊಳಕ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ iOS ತೊಗೊಳೋದ್ರಿಂದ ಅದರದ್ದೇ ಆದ ಇಶ್ಯೂಸ್ ಇದೆ ಗುರು. ಅಂದ್ರೆ ಕಸ್ಟಮೈಸೇಷನ್. ಸೊ ಇವಾಗ್ಲೂ ಈ Android ಅಲ್ಲಿ ಕಸ್ಟಮೈಸ್ ಮಾಡೋ ತರ ಈ iOS device ಅಲ್ಲಿ ಕಸ್ಟಮೈಸ್ ಮಾಡೋಕ್ಕಾಗಲ್ಲ. ಸೊ ನೀವು ಗಮನ ಕೊಟ್ಟು ನೋಡಿದ್ರೆ ಹೆಂಗಾಗಿದೆ ಅಂದ್ರೆ iOS ಡಿವೈಸ್ಗಳು ಆದಷ್ಟು Android ತರ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ Android ಡಿವೈಸ್ಗಳು iOS ಡಿವೈಸ್ನ ಕಾಪಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಡಿಸೈನ್, ಎಸ್ಪೆಷಲಿ ಡಿಸೈನ್. ಸೊ ಅವ್ರ ತರ ಒಂದು ಬಿಲ್ಡ್ ಕ್ವಾಲಿಟಿ ಕೊಡಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಮೊದಲು ಅಂದ್ರೆ ಒಂದು 4-5 ವರ್ಷ ಹಿಂದ್ಗಡೆ ನೋಡ್ತಾ ಇದ್ದಿದ್ದು ಮೇಜರ್ ಡಿಫ್ರೆನ್ಸ್ಗಳು ಈಗ ಅದು ಕಡಿಮೆ ಆಗ್ತಾ ಬರ್ತಿದೆ. ಮತ್ತೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ ಕಸ್ಟಮೈಸೇಷನ್ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಸೊ ಆ ಕಸ್ಟಮೈಸೇಷನ್ ವಿಚಾರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಈ ಕಸ್ಟಮೈಸೇಷನ್ ಮೋಸ್ಟ್ಲಿ ಟೆಕ್ನಿಕಲ್ ಆಗಿ ಸೌಂಡಿಗಾಗಿರೋರ್ಗೆ ಬಹಳಷ್ಟು ಇಷ್ಟ ಆಗ್ಬೋದು. ನಾನ್ ಟೆಕ್ಕೀಸ್ಗೆ ಕಸ್ಟಮೈಸೇಷನ್ ಮ್ಯಾಟ್ರೇ ಆಗಲ್ಲಪ್ಪ ನಿಜವಾಗ್ಲು. ಅಂದ್ರೆ ಬರೀ ಕಾಲ್ಸ್, ಬ್ರೌಸಿಂಗ್, ವಾಟ್ಸಪ್, ಸೊ ಆ ಫೀಚರ್ಸ್ ಯೂಸ್ ಮಾಡೋಂಥವ್ರಿಗೆ ಕಸ್ಟಮೈಸೇಷನ್ ನಿಜವಾಗ್ಲೂ ಮ್ಯಾಟ್ರ್ ಆಗಲ್ಲ. ಈ iOS device ಅಂಥವ್ರಿಗೆ ಬಹಳಷ್ಟು ಇಷ್ಟ ಆಗ್ಬೋದು. ಬಟ್ ಇನ್ನೊಂದೇನು ಅಂತಂದ್ರೆ ಇದು ಯೂಸ್ ಮಾಡ್ತಾ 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 ಸ್ವಲ್ಪ ಜನಕ್ಕಾಗಲೇ ಇದೇನು ಇಷ್ಟೇನು ಸಿಂಪಲ್ ಆಗಿದೆಯಲ್ಲ, ಇಷ್ಟೇ ಬೋರಿಂಗ್ ಆಗಿದೆಯಲ್ಲ ಅಂತ ಅನ್ಸೋದು ನಿಜಾನೇ. ಆದ್ರೆ ಈ Android ಡಿವೈಸಲ್ಲಿ ಬಹಳಷ್ಟು ಕಸ್ಟಮೈಸೇಷನ್ಸ್ ಇದೆ. ಅದರಲ್ಲಿ ಭಾಳ ಎಕ್ಸೈಟಿಂಗ್ ಆಗು ಇರುತ್ತೆ. ಆ ಕಸ್ಟಮೈಸೇಷನ್ ಇಂದ ಥೀಮ್ ಚೇಂಜ್ ಮಾಡೋದಾಗ್ಲಿ, ಐಕನ್ಸ್ ಚೇಂಜ್ ಮಾಡೋದಾಗ್ಲಿ, ಈ ಅಪ್ಲಿಕೇಶನ್ಸ್ನ ಯೂಸ್ ಮಾಡೋದ್ರಲ್ಲಾಗ್ಲಿ ಭಾಳ ಎಕ್ಸೈಟೆಡ್ ಆಗಿ ಕಾಣುತ್ತೆ. ಆದರೆ ಎಷ್ಟು ದಿನ ಯೂಸ್ ಮಾಡ್ತೀರಾ, ಅದು ಒಂದು ಪ್ರಶ್ನೆ ಅಲ್ವಾ? ನೆಕ್ಸ್ಟು ಈ ಆ್ಯಪ್ ಎಕೋಸಿಸ್ಟಮ್ ಬಗ್ಗೆ ಮಾತಾಡಿದ್ರೆ, ಪ್ಲೇ ಸ್ಟೋರಲ್ಲಿ 1 ಲಕ್ಷ ಆ್ಯಪ್ಸ್ ಇದ್ರೆ ಅದೇ ನಿಮ್ಗೆ iOS ಅಲ್ಲಿ ಬರೀ 10,000 ಆ್ಯಪ್ಸ್ ಇರುತ್ತೆ. ಅರೆ iOS devices ಭಾಳ ಸೆಕ್ಯೂರ್ಡ್ ಆಗಿರೋ ಆ್ಯಪ್ಸ್ ಮಾತ್ರ ಯೂಸ್ ಮಾಡ್ತಾರೆ. ಸೊ ಭಾಳಷ್ಟು ಫಿಲ್ಟರ್ ಮಾಡ್ತಾರೆ. ಸೊ ಅದರಿಂದ ಅವ್ರದ್ದು ಆ್ಯಪ್ಸ್ ಎಕೋಸಿಸ್ಟಮ್ ಅಲ್ಲಿ ಅವ್ರದ್ದು ಆ್ಯಪ್ಸ್ ನೀವು ನೋಡಿದಾಗ ಭಾಳಷ್ಟು ಕಡಿಮೆ ಇರುತ್ತೆ when you comparing with the Android apps. So ನಾನು ಹೇಳ್ತಿರೋದು ಭಾಳಷ್ಟು ಫಿಲ್ಟರ್ ಆಗಿರೋ ಆ್ಯಪ್ಸ್ ಇರುತ್ತೆ, ಅಂದರೆ ಕ್ವಾಲಿಟಿ ಆ್ಯಪ್ಸ್ ಮಾತ್ರ iOS use ಮಾಡ್ತಾರೆ. Android ನಿಮಗೆ ಎಲ್ಲ ಥರದ ಆ್ಯಪ್ಸ್ಗಳು ಸಿಗ್ಬೋದು. ಸೊ ಕ್ವಾಲಿಟಿ ವಿಚಾರ ಮಾತಾಡಬೇಕಾದ್ರೆ, ಆ್ಯಪ್ ವಿಚಾರ ಮಾತಾಡ್ಬೇಕಾದ್ರೆ ಈ ಎರಡು ಪ್ಲ್ಯಾಟ್ಫಾರ್ಮಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಕ್ಟರ್ಸಲ್ಲಿ ನಿಮ್ಗೆ ಆ್ಯಪ್ ಸಿಗುತ್ತೆ. ಸೊ ಒಂದು ನಿಮಗೆ ಇಲ್ಲ ನನಗೆ ಭಾಳ ಕ್ವಾಲಿಟಿ ಇರೋ ಆ್ಯಪ್ಸೇ ಬೇಕು, ಭಾಳ ಸೆಕ್ಯೂರ್ಡ್ ಆಗಿರೋ ಆ್ಯಪ್ಸ್ ಬೇಕು ಅಂದರೆ ದಯವಿಟ್ಟು iOSನ ಚೂಸ್ ಮಾಡಿ. ಎಲ್ಲ ಥರ ಆ್ಯಪ್ಸ್ನ ಯೂಸ್ ಮಾಡಬೇಕು. ನಾನು ಸೆಕ್ಯೂರಿಟಿ ಕನ್ಸರ್ನ್ಸಲ್ಲಿ ನಾನು ತುಂಬ ಹುಷಾರಾಗಿ ಯೂಸ್ ಮಾಡ್ತೀನಿ ನನಗಿದ್ರೆ Android ಡಿವೈಸ್ನ ಚೂಸ್ ಮಾಡಿ. ಸೊ ಇವತ್ತಿಗೂ ಗೆಳೆಯರೆ, ಸೆಕ್ಯೂರಿಟಿ ವಿಚಾರ ಬಂದಾಗ, ಅಂದರೆ ಈ ವರ್ಷ ತನಕ ನೀವು ನೋಡಿದಾಗ, ಅಂದರೆ ಇಲ್ಲಿ ತನಕ ನೀವು ನೋಡಿದಾಗ ಇವತ್ತಿಗೂ iOS win ಆಗೋದು. ಯಾಕಂದರೆ ಸೆಕ್ಯೂರಿಟಿ ವಿಚಾರ ಬಂದಾಗ nothing beats an iOS for sure, no doubt, nothing beats an iOS. ಆದರೆ ಈ Android ಡಿವೈಸ್ಗಳು ಭಾಳಷ್ಟು ಹತ್ರನೇ ಬರ್ತೀರ ಸೆಕ್ಯೂರಿಟಿ ವಿಚಾರ ಬಂದಾಗ. ಮೊದಲೇನಾಗ್ತಿತ್ತು, 1 ವರ್ಷ, 2 ವರ್ಷ, 4 ವರ್ಷ. ಈಗಾಗಲೇ ಸ್ಯಾಮ್ಸಂಗ್ ಮತ್ತು ಗೂಗಲ್ ಪಿಕ್ಸೆಲ್ ಅವರು 7 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ಸ್ನ ಕೊಡ್ತಿದ್ದಾರೆ. It is very very good, but still iOS ಇವತ್ತಿಗೂ ಅಂದರೆ iPhone 13 almost 3-4 ವರ್ಷದ ಹಿಂದ್ಗಡೆ ಬಂದಿದ್ದ ಫೋನ್ ಅದು. ಆ ಫೋನ್ಗೂ ಇವತ್ತಿಗೂ ಹೊಸದಾಗಿ ಬಂದಿರೋಂಥ iOS 18 update ಕೂಡ ಇದೆ. ಅಂದರೆ ಈಗ Android ಡಿವೈಸ್ ಬಗ್ಗೆ ಹೇಳೋದಾದ್ರೆ, Android ಡಿವೈಸಲ್ಲಿ Android 11, Android 10 use ಮಾಡೋಂಥ ಜನ ಇದ್ದಾರೆ. ಬಟ್ ಅವರಲ್ಲೂ ಈ ನಾರ್ಮಲ್ ಸೆಕ್ಯೂರಿಟಿ ಆ್ಯಪ್ಸ್ ಎಲ್ಲ ಆರಾಮಾಗಿ ವರ್ಕ್ ಆಗುತ್ತೆ. ಬಟ್ iOS ಅಲ್ಲಿ ಆಗಲ್ಲ. iOS ಅಲ್ಲಿ ನಿಮಗೆ bank applications, most of the payment applications ಎಲ್ಲ ವರ್ಕ್ ಆಗಬೇಕು ಅಂದರೆ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ ನೀವು iOSನ ಅಪ್ಡೇಟ್ ಮಾಡಲೇಬೇಕು. ಸೊ ಈಗ ಹಾರ್ಡ್ವೇರ್ ಬಗ್ಗೆ ಮಾತಾಡೋದಾದ್ರೆ, ಹಾರ್ಡ್ವೇರಲ್ಲಿ ಮೇಜರಾಗಿ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾಕೆಂದರೆ Android ಡಿವೈಸಸ್ ಏನಿದೆ, ಆ 14,000ರಿಂದ 15,000 ಬರೋಂಥ ಫೋನ್ಸ್ ಆಗಲಿ ಅಥವಾ 50,000ರಿಂದ 70,000 ರೂಪಾಯಿ ಲಾಂಚ್ ಆಗೋ ಫೋನ್ಸ್ ಆಗಲಿ, ಎರಡು ಫ್ಲಾಗ್ಶಿಪ್ ಡಿವೈಸಸ್ ಇರುತ್ತೆ. ಅದರಲ್ಲಿ ಮೇಜರ್ ಡಿಫ್ರೆನ್ಸಸ್ ಅಂದರೆ ಫಾರ್ ಅ ನಾರ್ಮಲ್ ಯೂಸರ್ ಅದು ಕಾಣಲ್ಲ. ಬಟ್ iOS devices ಹೇಗಿರುತ್ತೆ ಅಂತಂದರೆ ಅವ್ರದ್ದು ಫ್ಲಾಗ್ಶಿಪ್ ಡಿವೈಸಸ್ ಎಲ್ಲ ಒಂದು 50-60 ಸಾವಿರ ಮೇಲೆ ಇರುತ್ತೆ. ಸೊ ಇದ್ರ ಬಗ್ಗೆ it is left to you as an user, ನೀವು ಡಿಸೈಡ್ ಮಾಡಬೇಕಾಗುತ್ತೆ ಹಾರ್ಡ್ವೇರ್ ವಿಚಾರ ಬಂದಾಗ. So I won't talk much about the hardware. So ಗೆಳೆಯರೆ, ಈಗ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ಸೊ ಇದೇ ಒಂದು ಸುಮಾರು ವರ್ಷದಿಂದ ನೀವು ಇದ್ರ ಬಗ್ಗೆ ಯೋಚನೆ ಮಾಡೋದಾದ್ರೆ, ಫೋನ್ಸ್ ಕ್ಯಾಮ್ರಾ ಮುಂದೆ ಯಾವ ಕ್ಯಾಮ್ರಾ ನೋಡ್ತಾ ಇದ್ದಿಲ್ಲ. ಅಂದರೆ ಫೋಟೋಸ್, ವೀಡಿಯೋಸ್ ಎರಡು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ I ಮೀನ್ ಐಫೋನಲ್ಲಿ ಬರ್ತಾ ಇದ್ದ ಕ್ವಾಲಿಟಿ, ಪಿಕ್ಚರ್ ಕ್ವಾಲಿಟಿ ಈ ಆವಾಗ ಇದ್ದಿದ್ದು Android ಡಿವೈಸಲ್ಲಿ ಇರ್ತಿದ್ದಿಲ್ಲ. ಬಟ್ ಈಗ ನೀವು ನಾರ್ಮಲ್ ಆಗಿ ನೋಡಿದಾಗ ಈ ವಿವೋ ಅವ್ರದ್ದು ಎಕ್ಸ್ ಸೀರೀಸ್ ಫೋನ್ಸು, ಸ್ಯಾಮ್ಸಂಗ್ ಅವ್ರದ್ದು S24 S series phones. So ಇದರಲ್ಲಿ ಸೂಪರ್ ಕ್ಯಾಮ್ರಾ ಇದೆ, ಅಂದರೆ ಫೋಟೋ ವಿಚಾರ ಮಾತಾಡಿದಾಗ. ಬಟ್ ನಾನು ಆವಾಗ ಹೇಳ್ದಂಗೆ ವಿಡಿಯೋ ವಿಚಾರ ಬಂದಾಗ iPhone, nothing beats an iPhone. So ವಿಡಿಯೋಲಿ ಮೇಜರ್ ಆಗಿ ನನಗೆ iPhones ಇಷ್ಟ ಆಗುತ್ತೆ. ಬಟ್ ಅದು ಚೇಂಜ್ ಆಗ್ತಾ ಇದೆ. ಈಗ ಬರ್ತಿರೋಂಥ Android ಫೋನ್ಸು ವಿಡಿಯೋ ಮೇಲೂ ಭಾಳ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. We are in fact getting better video quality on this Android devices. So ಅದನ್ನು ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು flagship devices, expensive phone, Android ಫೋನ್ಸಲ್ಲಿ ಈ ಕ್ವಾಲಿಟಿ ನೋಡ್ಬೋದು, ಅಂದರೆ ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡ್ತಿರೋದು. ಸೊ ಎಸ್, ಆ ಮುಂಚೆ ಇದ್ದಿದ್ದೊಂದು ಡಿಫ್ರೆನ್ಸ್ ಗ್ಯಾಪ್ ಏನಿತ್ತು ಅಂದರೆ Android ವಿಡಿಯೋ ಕ್ವಾಲಿಟಿ ಮತ್ತು iPhone ವಿಡಿಯೋ ಕ್ವಾಲಿಟಿ, ಅದು ಜನರಲ್ ಆಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಎಕೋಸಿಸ್ಟಮ್ ಇಂಟಿಗ್ರೇಷನ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ Android ಡಿವೈಸಸ್ಸು ಬೇರೆ ಒಂದು ಡಿವೈಸ್ ಜೊತೆ, ಬೇರೆ ಒಂದು ಸಾಫ್ಟ್ವೇರ್ ಜೊತೆ ಕನೆಕ್ಟ್ ಆಗೋದು ಭಾಳ ಈಸಿ. ಅಂದರೆ ವಿಂಡೋಸಲ್ಲಿ ನೀವು ಫೋನ್ಸ್ನ ಕನೆಕ್ಟ್ ಮಾಡಿ ಡೇಟಾನ ಟ್ರಾನ್ಸ್ಫರ್ ಮಾಡೋದಾದರೆ, ವಿಂಡೋಸಲ್ಲಿರೋ ಅಪ್ಲಿಕೇಶನ್ಸ್, ಸರ್ಟನ್ ಅಪ್ಲಿಕೇಶನ್ಸು ಈ ಫೋನ್ ಜೊತೆ ಕನೆಕ್ಟ್ ಮಾಡಬೇಕಾದ್ರೆ it's very easy. But iPhones, I'm telling you, Windows system ಜೊತೆ ನೀವು ಕಮ್ಯುನಿಕೇಟ್ ಮಾಡಬೇಕು ಅಂತಂದರೆ ನೀವು ಭಾಳಷ್ಟು ಸರ್ಕಸ್ ಮಾಡಬೇಕು. ಅಂದರೆ ಐಟ್ಯೂನ್ಸ್ ಇನ್ಸ್ಟಾಲ್ ಮಾಡಬೇಕು, ಅದರಲ್ಲಿ ಸರ್ಟನ್ ಪರ್ಮಿಷನ್ಸ್ ಅಲೌ ಮಾಡಬೇಕು. ಅದರಲ್ಲೂ ಅಷ್ಟೆಲ್ಲ ಮಾಡಿದ್ರು ಅಷ್ಟು ಈಸಿಯಾಗಿರಲ್ಲ. ಸೊ ಅವ್ರದ್ದು ಎಕೋಸಿಸ್ಟಮ್ ಏನಿದೆ ಅವ್ರದ್ದು ಭಯಂಕರ ಸ್ಟ್ರಾಂಗ್ ಇದೆ. ಅಂದರೆ ಆ್ಯಪಲ್ ಡಿವೈಸ್ಗಳು ಒಂದು ಬೌಂಡ್ರಿ ಹಾಕೊಂಡ್ಬಿಟ್ಟಿದೆ. ಆ ಬೌಂಡ್ರಿ ಒಳಗಡೆ ಅವ್ರದ್ದು ಏನು ಪ್ರಾಡಕ್ಟ್ಸ್ ಇದೆ ಅವ್ರದ್ದು ಎಕೋಸಿಸ್ಟಮ್ ಅಲ್ಲಿ ಈಸಿಲಿ ಕನೆಕ್ಟ್ ಆಗುತ್ತೆ. ಬಟ್ ಬೇರೆ ಒಂದು ಸಾಫ್ಟ್ವೇರು, ಬೇರೆ ಒಂದು ಡಿವೈಸಸ್ ಜೊತೆ ಕನೆಕ್ಟ್ ಮಾಡೋದು it's very difficult, it's very very difficult. So Android ಮೊದಲಿಂದನೂ ಇದೊಂದು ಫೀಚರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಯಾವ್ದು ನನ್ನ ಪ್ಲೇಸ್ಟೋರ್ ಅಪ್ಲಿಕೇಶನ್ ಸಿಗಲ್ವೋ ಅದು ನನ್ನ ಕ್ರೋಮಲ್ಲಾಗಲಿ ಬೇರೆ ಒಂದು ಬ್ರೌಸರಿಂದ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಬೋದು. ಈ ಪರ್ಟಿಕ್ಯುಲರ್ ಫೀಚರ್ ಈಗ ಬಂದಿರೋದಲ್ಲ, ಬಹಳಷ್ಟು ವರ್ಷಗಳಿಂದ ಇದು ಇದೆ. ಆದರೆ ರಿಸ್ಕ್ ಕೂಡ ಇದೆ. I mean, ನೀವು ಯಾವ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ತೀರೋ ಅದು ಮೀನ್ ಸೆಕ್ಯೂರ್ಡ್ ಆಗಿರ್ಬೋದು, ಅನ್ಸೆಕ್ಯೂರ್ಡ್ ಆಗಿರ್ಬೋದು. ಸೊ ಆ ರಿಸ್ಕ್ ಫ್ಯಾಕ್ಟರ್ ಅಂತೂ ಪಕ್ಕ ಇದೆ. ಬಟ್ ಆ್ಯಪಲ್ ಈಗ ಆ ಫೀಚರ್ನ ಎನೇಬಲ್ ಮಾಡೋಕ್ಕೆ ಟ್ರೈ ಮಾಡ್ತಿದೆ. ಅಂದರೆ ಸೊ ಮುಂದೆ ಬರ್ತಿರೋ ಅಪ್ಡೇಟ್ಸಲ್ಲಿ ಈ ಫೀಚರ್ನ ಆ್ಯಡ್ ಮಾಡ್ತಿದ್ದಾರೆ. ಸೊ ಅಂದರೆ ಈ iOS ಡಿವೈಸಸಲ್ಲಿ ಈ ಫೈಲ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ಸ್ ಆಗಿರಲಿ ಅಥವಾ ಶೇರಿಂಗ್ ಅಪ್ಲಿಕೇಶನ್ಸ್ ಆಗಿರಲಿ, ಅದೆಲ್ಲ ಇಲ್ಲ ಅಂತಲ್ಲ, ಅವ್ರದ್ದೇ ಆದ ಅಪ್ಲಿಕೇಶನ್ಸ್ನ ಯೂಸ್ ಮಾಡಬೇಕಾಗತ್ತೆ. ಅಂದರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡೋದು it's not easy. Pricing and value ಬಗ್ಗೆ ಮಾತಾಡೋದಾದರೆ, I mean iPhones ಅವರು ಭಾಳ ಕ್ವಾಲಿಟಿ ಪ್ರೀಮಿಯಂ ಫೋನ್ಸ್ನ ಬಿಟ್ಟಿದ್ದಾರೆ. ಅಂದರೆ ಅದ್ರ ತಕ್ಕನಾಗ ಅದ್ರ ಪ್ರೈಸ್ ಕೂಡ ಇದೆ, ನಾನು ಒಪ್ಕೊತೀನಿ. ಬಟ್ Android ಡಿವೈಸಸ್ಸು ಆ ವಿಚಾರದಲ್ಲಿ ನಿಜವಾಗ್ಲೂ ಬೆಟರ್ ಅನಿಸುತ್ತೆ. ಯಾಕಂದರೆ ಅವ್ರದ್ದು ತುಂಬ ಮಿಡ್ ರೇಂಜ್ ಫೋನ್ಸಲ್ಲಿ, ಅಂದರೆ ಮಿಡ್ ರೇಂಜ್ ಫೋನ್ಸ್ ಅಂದಾಗ ಈ 15,000 20,000 ಫೋನ್ಸಲ್ಲೂ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಬಟ್ ಆವಾಗ ಹೇಳ್ದಂಗೆ iOS devices ನೀವೇನಾದರೂ ಪ್ರೀಮಿಯಂ ಕ್ವಾಲಿಟಿನ ಯೂಸ್ ಮಾಡಬೇಕು ಅಂದರೆ you have to choose those premium phones, like expensive phones. ಅಂದರೆ 50,000, 60,000, 70,000 ಮೇಲಿರೋಂಥದ್ದು ಫೋನ್ಸ್ ಮೇಲೆ ನೀವು ಆ ಪ್ರೀಮಿಯಂ ಫೀಚರ್ಸ್ನ ನೋಡ್ಬೋದು. I mean, value for money ನೋಡಿದಾಗ I would still go with an Android device. So ಗೆಳೆಯರೆ, ನಾನು ಈ 2024 ಎಂಡಲ್ಲಿ ನಿಮ್ಗೆ ಏನು ಹೇಳೋ ವಿಚಾರ ಅಂತಂದರೆ, ಈ ಎರಡರಲ್ಲಿ ನೀವು ಯಾವ ಫೋನ್ ಚೂಸ್ ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ನನಗನ್ಸಿದ್ದೇನು ಅಂತಂದರೆ, ಈ ಹಾರ್ಡ್ವೇರು, ಕಂಪ್ಯಾಟಿಬಿಲಿಟಿ, ಫ್ಲೆಕ್ಸಿಬಿಲಿಟಿ ಅಂತ ವಿಚಾರದಲ್ಲಿ ನೋಡಿದಾಗ ಆಂಡ್ರಾಯ್ಡ್ ಬೆಸ್ಟ್ ಇದೆ. ನಿಮ್ಮ ಯೂಸೇಜು ಸಿಂಪಲ್ ಆಗಿದ್ದು, ನಿಮ್ಮದು ಜಾಸ್ತಿ ಚಿಂತೆ ಮಾಡ್ತೀರಾ, ನಂಗೆ ಒಳ್ಳೆ ಸೆಕ್ಯೂರ್ಡ್ ಫೋನ್ ಬೇಕು ಅಂತಂದರೆ, ಪ್ರೈಸ್ ಕೂಡ ಅಫೋರ್ಡಬಲ್ ಆಗಿದ್ರೆ, then iOS is the right choice. ಅಂದರೆ Android ಡಿವೈಸಸ್ ಸೆಕ್ಯೂರ್ಡ್ ಆಗಿಲ್ಲ ಅಂತ ಹೇಳಕ್ ಬರ್ತಿಲ್ಲ, ಅದು ಇಂಪ್ರೂವ್ ಆಗ್ತಾ ಇದೆ. ಬಟ್ ನೀವು ಇದನ್ನ ಕಂಪೇರ್ ಮಾಡಿ ನೋಡಿದಾಗ, ಅಂದರೆ iOS device ಜೊತೆ ಕಂಪೇರ್ ಮಾಡಿ ನೋಡಿದಾಗ iOS best ಇದೆ ಸರ್. ಸೊ ಒಂದು ವರ್ಡಲ್ಲಿ ಹೇಳಬೇಕು ಅಂತಿದ್ರೆ, ತುಂಬ ಎಕ್ಸೈಟಿಂಗ್ ಆಗಿರ್ಬೇಕು ಅಂದರೆ Android ಡಿವೈಸ್ಗೆ ಹೋಗಿ. ಇಲ್ಲ ನನಗೆ ಸಿಂಪಲ್ ಆಗಿರಬೇಕು, ಸ್ವಲ್ಪ ಬೋರಿಂಗ್ ಆಗಿದ್ರೆ ಪರವಾಗಿಲ್ಲ, ನನಗೆ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಅಂದಾಗ iOS device use ಮಾಡಿ. ಸೊ ನಿಮಗೆ ಇದು ಅನ್ಸಿರ್ಬೋದು, ಯಾಕೆ ಈಗ ಯಾಕೆ ಬೇಕು ಈ ವಿಡಿಯೋ, ಇವಾಗ ಬೇಕಾಗಿದೆಯಾ iOS versus Android, ನಿಜವಾಗ್ಲೂ ಹೆಲ್ಪ್ ಆಗುತ್ತಾ ಅನ್ನೋದು ನೋಡಿದ್ರೆ ಎಸ್. ಸೊ ನಾನು ನನ್ನ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ನಮ್ಗೊಂದು ವಿಡಿಯೋ ಮಾಡಬೇಕು, ಏನೋ ಒಂದು ಕಂಟೆಂಟ್ ಬೇಕು ಅಂದಾಗ ಮೊದಲೇದಾಗಿ ಅಂದಿದ್ದವರು, ಯಾಕೆ ಆಂಡ್ರಾಯ್ಡ್ ವರ್ಸಸ್ ಐಫೋನ್ಸ್ ಒಂದು ವಿಡಿಯೋ ಮಾಡಬಾರ್ದು? ಸೊ ಸುಮಾರು ಜನಕ್ಕೆ ಆ ಪ್ರಶ್ನೆ ಇದೆ, ಏನು ಯಾವ್ದು ಬೆಟರ್ ಅನ್ನೋದು, ಅದರಲ್ಲಿ ಈ ಬರೋಂಥ ಅಪ್ಲಿಕೇಶನ್ ಯಾರು ಯಾರಿಗೆ ಯೂಸ್ ಆಗುತ್ತೆ, ಯಾರಿಗೆ ಯೂಸ್ ಆಗಲ್ಲ ಅನ್ನೋದು. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕೆ ನನ್ನ ಸಜೆಷನ್ ಸಿಕ್ಕಿತ್ತು. ಸೊ ಆ ವಿಚಾರಕ್ಕೋಸ್ಕರ ಈ ವಿಡಿಯೋ ಮಾಡಿ. ಎಸ್, ಇದು ನಮ್ಮ ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗಿದೆ ಲೈಕ್ ಮಾಡಿ. ಅಗೈನ್ ಈ ವಿಡಿಯೋ ಭಾಳ ಇನ್ಫಾರ್ಮೇಟಿವ್ ಆಗಿದ್ರೆ ದಯವಿಟ್ಟು share ಮಾಡಿ, ಮರೀದೀರಾ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥವ್ರಿಗೆ ಭಾಳ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಾವು ಇನ್ನೂ ಈ ಥರ ಮುಂದಿನ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಸೊ ನಾನು ನಿಮ್ಮ ಜಗದೀಶ್, Tech Gadgets in Kannada. ಧನ್ಯವಾದಗಳು.